ಬೆಳಗಾವಿ: ಫೈನಾನ್ಸ್ ಹಾವಳಿಯಿಂದ ಮಹಿಳೆಯ ಆತ್ಮಹತ್ಯೆಯಾಗಿದೆ. ಯಡ್ಡಾ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಕಾಕತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಹಿಳೆಯೋರ್ವಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಹೇಳಿದರು. ಶನಿವಾರ ಬೆಳಗಾವಿ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಮೈಕ್ರೋ ಫೈನಾನ್ಸ್ ಬ್ಯಾಂಕುಗಳ ಕುರಿತು ಜಿಲ್ಲೆಯ ಸಾರ್ವಜನಿಕರ ದೂರು ಮನವಿಗಳ ಸಭೆಯಲ್ಲಿ ಮಾತನಾಡಿದರು. ನಗರ ಪೊಲೀಸ್ ಆಯುಕ್ತರ ಕಚೇರಿ ವ್ಯಾಪ್ತಿಯಲ್ಲಿ ಒಟ್ಟು 19,000 ಜನರಿಗೆ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ತೊಂದರೆ ಅನುಭವಿಸುತ್ತಿದ್ದಾರೆ ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
ಇದು ಎಲ್ಲ ಫ್ರಾಡ್ ಇದೆ. ಮತ್ತೆ RBI ಕಡೆಯಿಂದ, ಬೇರೆ ಬೇರೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಇಂದ ಬಹಳ ಇನ್ಸ್ಟ್ರಕ್ಷನ್ಸ್ ಬಂದಿದೆ, ಇದು ಫಂಕ್ಷನ್ ಆಗಬಾರ್ದು ಅಂತ. ಈಗ ನಮ್ಮಲ್ಲಿ ಸರ್, ನಮ್ಮ ತನಿಖೆ ಪ್ರಕಾರ ಕಗ್ಗಟ್ಟಿದಲ್ಲಿ 2011 ಇಂದ ಒಂದು ಗ್ರೂಪ್, ಒಂದು ಸೊಸೈಟಿ ಅದು ಕ್ರಿಯೇಟ್ ಆಗಿ, ಆವಾಗ ಇದು MLM business ಶುರು ಮಾಡಿದ್ದಾರೆ. It is not possible that the micro finance companies have no knowledge. ಅದು ಸರಿಯೇ ಇಲ್ಲ. ನಿಮ್ಮ ಹತ್ರ ಯಾವುದು ಮಾಹಿತಿ ಇಲ್ಲ, ಆ ಊರ್ದಲ್ಲಿ ಅದು ಒಂದು ಸೊಸೈಟಿ ಇದೆ, ಇದು ಎಲ್ಲ MLM business ಮಾಡ್ತಾ ಇದ್ರಂತೆ, ನಿಮ್ಮ ಹತ್ರ ಏನು ಮಾಹಿತಿ ಇಲ್ಲ. I don't believe that. ಯಾಕಂದ್ರೆ ನಿಮ್ಗೆ ಪ್ರಾಫಿಟ್ ಮುಖ್ಯ ಇದೆ, ಆಯ್ತು, ಅದು ನಿಮ್ಮ ಬಿಸ್ನೆಸ್ ಇದೆ, ಪ್ರಾಫಿಟ್ ಬಹಳ ಮುಖ್ಯ ಇದೆ. ಆದ್ರೂ ನಿಮ್ಮ ಗಮನ ಬಹುಶಃ ಈ ತರ ಮಾಹಿತಿ ಬಂದಿದೆ, ಆ ಜಾಗದಲ್ಲಿ ಈ ಜಾಗದಲ್ಲಿ ಒಂದು MLM society function ಆಗ್ತಾ ಇದೆ, ಜವಾಬ್ದಾರಿ ನಿಮ್ದು ಇದೆ to bring it to the. So ದಯವಿಟ್ಟು ಈ ಮುಂದೆ ಬಹುಶಃ ನಿಮ್ಗೆ ಯಾವಾಗ ಈ ತರ ಮಾಹಿತಿ ಬಂದ್ರೆ, ಆ ಜಾಗದಲ್ಲಿ ಆ ಊರಿನಲ್ಲಿ ಈ ತರ ಒಂದು ಸೊಸೈಟಿ ಕ್ರಿಯೇಟ್ ಆಗಿದೆ, ಈ ತರ ಬಿಸ್ನೆಸ್, ಫ್ರಾಡ್ ಬಿಸ್ನೆಸ್, ಈ ತರ MLM business create ಆಗ್ತಾ ಇದೆ, you should give information. ಅದು ಕನ್ಸರ್ನ್ ಅಥಾರಿಟಿಗೆ ನೀವು ಇನ್ಫಾರ್ಮೇಶನ್ ನೀವು ಕೊಡಬೇಕು. ಇದು ಕಂಪಲ್ಸರಿ ಇದೆ. You can just keep on saying ಅದು ನಮಗೆ ಗೊತ್ತಿಲ್ಲ, ಗುಡ್ ಫೇತ್ ಮೇಲಿಂದ ನಾವು ಕೊಡ್ತಾ ಇದ್ವಿ, KYC verification ನಾವು ಮಾಡಿದ್ವಿ, ಇದೆಲ್ಲ ಮಾಡ್ಕೊಂಡ್ರು.
ಕನ್ನಡಿಗರ ಮೆಚ್ಚಿನ ನಿಮ್ಮ UK first Kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ UK first ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. HCN cable 842 ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ 129 ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ 80 ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ UK first Kannada ವಾಹಿನಿ ಲಭ್ಯ.